ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ನಾಲ್ಕನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳು ದ್ರುಪದಂ ಪಚ್ಚೆಯ ನೆಲಗಟ್ಟಿನೊಳಂ ರಾಜಾವರ್ತದ ಕಂಬದೊಳಂ ಪವಳದ ಜಂತೆಯೊಳಂ ಪದ್ಮರಾಗದ ಬೋಧಿಗೆಯೊಳಂ ಇಂದ್ರನೀಲದ ಭದ್ರದೊಳಂ ಕರ್ಕೆತನದ ಜಾಳರಿಗೆಯೊಳಂ ಪಳುಕಿನ ಚಿತ್ರಭಿತ್ತಿಯೊಳಂ ಚಂದ್ರಕಾಂತದ ಚಂದ್ರಶಾಲೆಯೊಳೊಪ್ಪುವ ವಿವಾಹಗೆ ಗೇಹಮಂ ಸಮಯಿಸಿ ಅದರ ನಡುವಣಾರ್ಧ ಮೃತ್ತಿಕಾ ವಿರಚಿತಮಪ್ಪ ಚತುರಾಂತರದೊಳ್ ಮುತ್ತಿನ ಚೌಕದ ನಡುವಣ ಚೆಂಬನ್ನ ಪಟ್ಟವಣೆಯ ಮೇಗಣ ದುಗುಲದ ಪಸೆಯೊಳ್ ಗುಣಾರ್ಣವನ ದ್ರುಪಜಯನೊಡನೆ ಕುಳ್ಳಿರಿಸಿ ಹಿತ ಪುರೋಹಿತ ಪ್ರಾಜ್ಯಾಜ್ಯ ಹುತಿ ಹುತವಹ ಹುತ ಹುತವಹ ಸಮಕ್ಷದೊಳ್ ಕೈನೀರೆರೆದು ಪಾಣಿಗ್ರಹಂ ಗೈಸೆ. ಇದನ್ನು ಬಿಡಿಸಿ ಕೂಡ ನಾನು ಓದ್ತೇನೆ, ಅದು ಹೀಗಿದೆ. ಆಗಳು ದ್ರುಪದಂ ಪಚ್ಚೆಯ ನೆಲಗಟ್ಟಿನೊಳಂ ರಾಜಾವರ್ತದ ಕಂಬದೊಳಂ ಪವಳದ ಜಂತೆಯೊಳಂ ಪದ್ಮರಾಗದ ಬೋದಿಗೆಯೊಳಂ ಇಂದ್ರನೀಲದ ಭದ್ರದೊಳಂ ಕರ್ಕೆತನದ ಜಾಳರಿಗೆಯೊಳಂ ಪಳುಕಿನ ಚಿತ್ತ ಭಿತ್ತಿಯೊಳಂ ಚಂದ್ರಕಾಂತದ ಚಂದ್ರಶಾಲೆಯೊಳು ಒಪ್ಪುವ ವಿವಾಹಗೇಹವಂ ಸಮಯಿಸಿಯು ಅದರ ನಡುವಣಾರ್ಧ ಮೃತ್ತಿಕಾ ವಿರಚಿತಂ ಅಪ್ಪ ಚತುರಾಂತರದೊಳ್ ಮುತ್ತಿನ ಚೌಕದ ನಡುವಣ ಚೆಂಬೊನ್ನ ಪಟ್ಟವಣೆಯ ಮೇಗಣ ದುಗುಲದ ಪಸೆಯೊಳ್ ಗುಣಾಣವ ಗುಣಾಣವನ ಗುಣಾಣವನ ಗುಣಾರ್ಣವನನ್ನು ಆ ದ್ರುಪದ ಜಯನೊಡನೆ ಕುಳ್ಳಿರಿಸಿ ಹಿತಪುರೋಹಿತ ಪ್ರಾಜಜಾಹುತಿ ಹುತ ಹುತವಹ ಸಮಕ್ಷದೋಳ್ ಕೈನೀರೆರೆದ ಕೈನೀರೆರೆದು ಪಾಣಿಗ್ರಹಂ ಗೇಯಿಸೆ. ಇದನ್ನು ಈಗ ಹೀಗೆ ನಾವು ಅರ್ಥ ಹೇಳಬಹುದು. ಆಗಲು ದ್ರುಪದಂ, ಆಗ ದ್ರುಪದನು ಪಚ್ಚೆಯ ನೆಲಗಟ್ಟಿನೊಳು, ಪಚ್ಚೆ ಅಂದರೆ ಒಂದು ರೀತಿಯ ರತ್ನ ಅದು, ಮುತ್ತು, ಹವಳ, ಪಚ್ಚೆ, ನೀಲಮಣಿ, ಹೀಗೆ ಪಚ್ಚೆಯ ನೆಲಗಟ್ಟಿನೊಳು, ಆ ನೆಲಕ್ಕೆ ಹಾಸಿರೋದೇ ಪಚ್ಚೆಯ ರತ್ನ. ರಾಜಾವರ್ತದ ಕಂಬದೊಳಂ, ರಾಜಾವರ್ತ ಅಂದರೆ ಅದು ಕೂಡ ಒಂದು ರೀತಿಯ ಒಂದು ರತ್ನ ಅದು, ಎಳೆ ಇಂದ್ರ ನೀಲಮಣಿ ಅಂತ ಅದನ್ನು ಕೂಡ ಹೇಳ್ತಾರೆ. ಅದನ್ನು ಕಂಬವನ್ನಾಗಿ ಮಾಡಿ ಪವಳಜ ಪವಳದ ಜಂತೆಯೊಳಂ ಅಂದರೆ ಹವಳ, ಪವಳ ಹವಳ, ಅದರ ಜಂತೆ, ಜಂತಿ ಅಂದರೆ ಅಡ್ಡ ಹಾಕುವಂಥ ಒಂದು ಸಾಧನ ಅದು. ಪದ್ಮರಾಗದ ಬೋಧಿಗೆಯಲ್ಲಿ, ಪದ್ಮರಾಗ ಎನ್ನುವುದು ಕೂಡ ಒಂದು ರತ್ನ, ಅದರ ಕಂಬದ ಮೇಲ್ಭಾಗದಲ್ಲಿ ಇಂದ್ರನೀಲದ ಭದ್ರದೊಳಂ, ಇಂದ್ರನೀಲ ಎನ್ನುವಂತಹ ಒಂದು ರತ್ನ, ಅದರ ಅದನ್ನು ಅದರ ಮೇಲೆ ಭದ್ರವಾಗಿ ಕಟ್ಟಿ ಕರ್ಕೆತನದ, ಅದರ ಚಿನ್ನದ, ಕರ್ಕೆತನ ಅಂದರೆ ಚಿನ್ನದ ಜಾಲರಿಗೆಯೊಳಂ, ಅದಕ್ಕೆ ಜಾಲರಿಯಾಗಿ ಹಾಕಿರೋದು ಚಿನ್ನದ ಜಾಲರಿಗೆ, ಪಳುಕಿನ ಚಿತ್ತಭಿತ್ತಿಯೊಳಂ ಪಳುಕು ಅಂದರೆ ಅದು ಕೂಡ ಒಂದು ರತ್ನ, ಅದರ ಚಿತ್ರ ಭಿತ್ತಿಯೊಳನ್ನು ಅದರಿಂದ ಮಾಡಿದಂಥ ಸುಂದರವಾದ ಗೋಡೆಯಿಂದ, ಹಾಗೆ ಚಂದ್ರಕಾಂತದ ಚಂದ್ರಶಾಲೆಯಲ್ಲಿ, ಚಂದ್ರಕಾಂತ ಎನ್ನುವುದು ಕೂಡ ಒಂದು ವಿಶಿಷ್ಟವಾದಂಥ ರತ್ನ. ಆ ಚಂದ್ರಕಾಂತದ ಅಥವಾ ಒಂದು ಚಂದ್ರಕಾಂತ ಎನ್ನುವುದು ಒಂದು ವಿಶಿಷ್ಟವಾದ ಶಿಲೆ, ಆ ಶಿಲೆಯಿಂದ ಮಾಡಿರುವ ಆ ಚಂದ್ರಶಾಲೆಯಲ್ಲಿ ಮೇಲಿನ ಉಪ್ಪರಿಗೆಯಲ್ಲಿ ಒಪ್ಪುವ ವಿವಾಹ ಗೇಹವನ್ನು ಅಂದರೆ ಮದುವೆಯ ಮಂಟಪವನ್ನು ಸಮಯಿಸಿ ಮಾಡಿ ಕಟ್ಟಿಸಿ ಅದರ ನಡುವಣೆ ಅದರ ನಡುವೆ ಆರ್ಧ ಮೃತ್ತಿಕಾ ವಿರಚಿತಮಪ್ಪ ಅಂದರೆ ಒದ್ದೆ ಮಣ್ಣಿನಿಂದ ಮಾಡಿರುವ ಚತುರಾಂತರದೊಳು ಚತುರಾಂತರದೊಳು ಅಂದರೆ ಹಸೆಯ ಜಗುಲಿಯಲ್ಲಿ ಮುತ್ತಿನ ಚೌಕದ ನಡುವಣ, ಅಲ್ಲಿ ಮುತ್ತಿನ ಚೌಕದ ನಡುವೆ ಅಂದರೆ ಮುತ್ತನ್ನು ಚೌಕಾಕಾರವಾಗಿ ಮಾಡಿ ಮುತ್ತಿಂದ ಕಟ್ಟಿದಂಥ ಭಾಗವನ್ನು ಚೌಕಾಕಾರ ಮಾಡಿ ನಡುವಣ ಚೆಂಬೊಣ್ಣ ಪಟ್ಟವಣೆಯ ಅದರ ನಡುವೆ ಚಿನ್ನದ ಪಟ್ಟವಣೆ ಪಟ್ಟದ ಮಣೆಯನ್ನು ಅದರ ಮೇಲೆ ದುಗುಲದ, ದುಗುಲ ಅಂದರೆ ರೇಷ್ಮೆ, ದುಗುಲದ ಪಸೆಯೋಳು ಹಸೆಯಲ್ಲಿ ಗುಣಾರ್ಣವನನ್ನು ಗುಣಾರ್ಣವನನ್ನು ಗುಣಾರ್ಣವನಂ ಅರಿಕೇಸರಿಯನ್ನು ಅಥವಾ ಅರ್ಜುನನು ಮತ್ತು ಆ ದ್ರುಪದಿಯನ್ನು ದ್ರೌಪದಿಯನ್ನು ಒಡನೆ ಕುಳ್ಳಿರಿಸಿ, ಒಟ್ಟಾಗಿ ಜೊತೆಗೆ ಕುಳ್ಳಿರಿಸಿ ಹಿತಪುರೋಹಿತ ಪ್ರಾಜಾಜ್ಯಾಹುತಿ ಪುರೋಹಿತ ಹಿತರಾದ ಪುರೋಹಿತರಿಂದ ಪ್ರಾಜಾಜ್ಯಾಹುತಿ ತುಪ್ಪದ ಹವಿಸನ್ನು ಕೊಟ್ಟು ನೀಡಿ ಹುತ ಹುತವಹ ಸಮಕ್ಷಮದಳು ಜ್ವಲಿಸುವ ಅಗ್ನಿಯ ಸಮಕ್ಷಮದಲ್ಲಿ ಕೈನೀರೆರೆದು ಕೈನೀರೆರೆದು ಪಾಣಿಗ್ರಹಂ ಗೇಯಿಸೆ ಅಂದರೆ ಮದುಮಕ್ಕಳನ್ನು ಪರಸ್ಪರ ಕೈ ಹಿಡಿದು ಪಾಣಿಗ್ರಹಣವನ್ನು ಮಾಡಿ ಮಾಡಿದ. ಅಂದರೆ ಆ ವಿವಾಹ ಶಾಲೆಯ ವೈಭವವನ್ನು ಪಂಪ ವರ್ಣಿಸ್ತಾನೆ. ಹೇಗಿತ್ತದು? ಪಚ್ಚೆಯ ನೆಲೆಗಟ್ಟು, ಪಚ್ಚೆ ಎನ್ನುವಂತಹ ರತ್ನದಿಂದ ಮಾಡಿದಂಥ ನೆಲೆಗಟ್ಟು, ರಾಜಾವರ್ತದ ಕಂಬ, ಎಳೆ ಇಂದ್ರನೀಲ ಮಣಿಯಿಂದ ಮಾಡಿದಂಥ ಕಂಬ, ಆಮೇಲೆ ಹವಳದ ಜಂತಿ, ಇನ್ನು ಪದ್ಮರಾಗದ, ಪದ್ಮರಾಗ ಅಂದರೆ ಕೆಂಪು ರತ್ನ, ಒಂದು ರೀತಿ ರತ್ನ, ಅದರ ಕಂಬದ ಅಥವಾ ಅದರ ಕಂಬ, ಆಮೇಲೆ ಅದರಲ್ಲಿ ಇಂದ್ರನೀಲದ, ಇಂದ್ರನೀಲ ಎನ್ನುವುದು ಕೂಡ ಒಂದು ರತ್ನ, ಅದರ ಭದ್ರದೊಳಂ ಅದರ ಮೇಲ್ಭಾಗದಲ್ಲಿ ಕರ್ಕೆತನದ ಚಿನ್ನದ ಜಾಲರಿಗೆಯಿಂದ ಮಾಡಿದಂಥ ಪಳುಕುವಿನ ಪಳುಕಿನಿಂದ ಮಾಡಿರುವಂಥ ಗೋಡೆಗಳಿರುವ ಚಂದ್ರಕಾಂತ ಶಿಲೆಯಲ್ಲಿ ಮಾಡಿರುವ, ಅಂದರೆ ಚಂದ್ರಕಾಂತ ಶಿಲೆಯನ್ನು ಹಾಸಿರುವ ಚಂದ್ರಶಾಲೆ ಶಾಲೆಯಲ್ಲಿ ಅಂದರೆ ಮೇಲುಪ್ಪರಿಗೆಯಲ್ಲಿ ವಿವಾಹ ಮಂದಿರವನ್ನು ಮಾಡಲಾಗಿತ್ತು. ಅಲ್ಲಿ ಒದ್ದೆ ಮಣ್ಣಿನಿಂದ ಒಂದು ನಾಲ್ಕು ಅಂದರೆ ನಾಲ್ಕು ಆಯತಾಕಾರದ ಒಂದು ಮುತ್ತಿನ ಚೌಕದ ನಡುವೆ ಚಿನ್ನದ ಪಟ್ಟ ಪಟ್ಟದ ಮಣೆಯ ಮೇಲೆ, ಚಿನ್ನದ ಮಣೆಯಲ್ಲಿ ಅದರ ಮೇಲೆ ದುಗುಲದ ರೇಷ್ಮೆಯ ಹಸೆಯಲ್ಲಿ, ಅಂದರೆ ಆ ಚಿನ್ನದ ಮಣೆಗೆ ರೇಷ್ಮೆದ ರೇಷ್ಮೆಯ ಹಸೆಯನ್ನು ಮಾಡಿದರು. ಆ ರೇಷ್ಮೆ ಬಟ್ಟೆಯನ್ನು ಹಾಕಿದಂಥ ಹಸೆ ಮಣೆಯಲ್ಲಿ ಅರಿಕೇಸರಿಯನ್ನು ಮತ್ತು ದ್ರೌಪದಿಯನ್ನು ಕುಳ್ಳಿರಿಸಿ, ಯಾರು ಕುಳ್ಳಿರಿಸುವುದು ಪುರೋಹಿತರು ಕುಳ್ಳಿರಿಸಿ ತುಪ್ಪದ ಹವಿಸನ್ನು ನೀಡಿದಂತಹ ಅಗ್ನಿಯು ಜ್ವಲಿಸುತ್ತಿರಲು ಅದರ ಆ ಸಮಕ್ಷಮದಲ್ಲಿ ದ್ರುಪದನು ಕೈನೀರು ಎರೆದು ಪಾಣಿಗ್ರಹಣವನ್ನು ಮಾಡಿದನು. ಅಲ್ಲಿಗೆ ದ್ರೌಪದಿ ಮತ್ತು ಅರ್ಜುನರ ವಿವಾಹ ನಡೆಯಿತು ಎನ್ನುವುದು ನಮಗೀಗ ಸ್ಪಷ್ಟವಾಗುತ್ತದೆ. ಆ ಪಾಣಿಗ್ರಹಣ ಹೇಗೆ ನಡೆಯಿತು, ಆ ಪಾಣಿಗ್ರಹಣದ ಅನುಭವ ದ್ರೌಪದಿಗೆ ಹೇಗೆ ಆಯಿತು ಎನ್ನುವುದನ್ನು ಪಂಪ ಎಪ್ಪತ್ತ ಐದನೆಯ ಪದ್ಯದಲ್ಲಿ ವರ್ಣಿಸ್ತಾನೆ.